ಎಲ್ಲ ಸುತ್ತಮುತ್ತಲಿನ ಬಡಾವಣೆಯ ಗಣ್ಯಮಾನ್ಯರು ವೇದಿಕೆ ಮುಂಭಾಗದ ಹಾಕಿರ್ತಕ್ಕಂಥ ಕುರ್ಚಿಗಳ ಮೇಲೆ ಆಸೀನರಾಗಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ಮಾತ್ರೆ ಮಾನ ಮಾತ್ರೆ ಮಾನ ಕಾಮಾನ ಪೂರ್ತಿ. ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಪರಿಪರ ಬಂದಾನ ಸರಳ ಸುಂದ ವಕ್ರ ತುಂಡ ತ್ರೇಣೇನ ದಾಸರಾಮಾಚ ಭಟ್ವಾವಿ.
बोलो भारत माता की, बोलो भारत माता की।
ಹಿರಿಯರಿಗೂ ಅಕ್ಕ ತಂಗಂದ್ರೆ ನಮಸ್ಕರಿಸಿ, ಯಾಕಂದ್ರೆ ವಿಶೇಷವಾದಂತ ವ್ಯಕ್ತಿಯ ಒಂದು ಕಾರ್ಯಕ್ರಮ ಇದು. ಇವತ್ತು ಭಾಳ ಮಂದಿ ಕ್ವಶನ್ ಮಾಡ್ತಿರ್ತಿದ್ರು, ಮೊದಲೆಲ್ಲ ನಾವು ನೋಡ್ತಿರ್ತೀವಿ, ಭಾಳ ವರ್ಷಗಳಿಂದ ನೋಡ್ತೀವಿ, ಏ ಜಿಗಜಿಣಗಿ ಸಾಹೇಬ್ರು ಹೆಂಗ್ ಆರಿಸಿ ಬರ್ತಾರ ಅಂತ. ಅಂದ್ರೆ ಜಿಗಜಿಣಗಿ ಸಾಹೇಬ್ರು ಹೆಂಗ್ ಆರಿಸಿ ಬರ್ತಾರ ಅಂದ್ರ, ಜಿಗಜಿಣಗಿ ಸಾಹೇಬ್ರು ಪ್ರತಿಯೊಬ್ಬರ ಹೃದಯದಲ್ಲಿರ್ತಕ್ಕಂಥ ಶ್ರೀಮಂತಿಕೆ ಹೃದಯ ಅದ ಅವ್ರ ಕಡೆ. ಯಾಕಂದ್ರೆ ಇಷ್ಟು ದೊಡ್ಡ ಅಧಿಕಾರಗಳ ಅಧಿಕಾರವನ್ನು ಪಡೆದುಕೊಂಡು ಹದಿನೆಂಟು ಸಲ ಮಂತ್ರಿಗಳಾಗಿ ಇಷ್ಟು ವರ್ಷ ಪೂರಿ ಪೂರ್ಣ ಪ್ರಮಾಣದ ರಾಜಕಾರಣ ಮಾಡಿದ್ರು ಕೂಡ ಒಬ್ಬ ಸಾಮಾನ್ಯ ಮನುಷ್ಯನಂತೆ ಸಾಮಾನ್ಯ ಜೋಡಿ ಸಾಮಾನ್ಯ ಬರ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಕಾರಣಕ್ಕಾಗಿನೇ ಇವತ್ತು ಜಿಗಜಿಣಗಿ ಸಾಹೇಬ್ರನ್ನ ನಾವೆಲ್ಲರೂ ನಮ್ಮ ಮನೆಯ ಒಬ್ಬ ಹಿರಿಯ ಅಂತ ಒಪ್ಕೊಂಡಂತ ಒಂದು ಕಾರಣದ ಅಂತಕ್ಕಂಥದ್ದು. ಇವತ್ತ ಈಗ ಅರುಣ್ ಶಾಪುರ್ಜಿ ಅನ್ನ ಹೇಳಿದಂಗ ಇವತ್ತು ಕೆಲವೊಬ್ರು ಮೊನ್ನೆ ಮಾತನಾಡಿದ್ರು, ಇದು R U B M P ಐತಿ, ಯಾಕಂದ್ರೆ ಅವ್ರಿಗೆ ಸಂಕಟ ಆಗತೈತಿ. ಕೆಲವು ಮಂದಿ ಕಾ ಹೆಸರು ಪಕ್ಷ ಅನ್ನೋದು ಬೇಡ, ಅವ್ರಿಗೆ ಏನಾಗೈತಿ ಸಂಕಟ ಆಗತೈತಿ. ಜಿಗಜಿಣಗಿ ಸಾಹೇಬ್ರ ಸ್ವಭಾವ ಹೆಂಗದ ಅಂದ್ರ, ಸಾಕಷ್ಟು ಕೇಂದ್ರದ ಯೋಜನೆಗಳು ಬಿಜಾಪುರ ಜಿಲ್ಲೆಗೆ ಬರ್ತಿದ್ದು, ಆದ್ರೆ ಪೂಜೆ ಮಾಡಕ್ ಹೋಗಿದ್ದಿಲ್ಲ ಅವ್ರು. ಪೂಜೆ ಯಾರು ಮಾಡ್ತಿದ್ರಿ? ಬರೇ ಅಪೋಸಿಟ್ ಪಕ್ಷದವ್ರು ಇರ್ಬೋದು, ನಮ್ಮ ಪಕ್ಷದವ್ರು ಎಮ್ ಎಲ್ ಎಗಳ ಮಾಡ್ತಿದ್ರು, ಮಾಡ್ಕೊಂಡು ಬಿಡ್ ಬಿಡ್ತಿದ್ರು ಅವ್ರು. ಈಗ ಏನಾಗೈತೆ ಅಂದ್ರೆ ಅವ್ರಿಗೆ ಈ ದೊಡ್ಡ ದೊಡ್ಡ ಬ್ರಿಡ್ಜ್ ಹಾಕೈತವಲ್ಲ, ಅದು ತಾವ ಬಂದು ಓಪನಿಂಗ್ ಮಾಡೋರ್ ಕಾಣತೈತೆ ಅವ್ರು.
ಅದಕ್ಕೆ ಅವ್ರಿಗೆ ಸಂಕಟ ಆಗಿ ಏನಾರ ಏನ್ರ ಮಾತಾಡಕತ್ತಾರ. ಅದಕ್ಕ ಇವತ್ತು ನಮ್ಮ ಜಿಗಜಿಣಗಿ ಸಾಹೇಬ್ ಕೊಟ್ಟಂತ ಕೊಡುಗೆಗಳು ಎಂತಾವ ಅಂದ್ರ, ಈಗ ನಮ್ಮ ವಿರೋಧನವ್ರು ಕೊಡೋ ಕೊಡುಗೆ ಹೆಂಗ ಅಂದ್ರ, ಈಗ ಒಂದ್ ಎಕ್ಸಾಂಪಲ್ ತಗೊಂಡ್ರ, ಇದ್ದದ್ದ ಮ- ಒಂದ್ ಮನಿ ಅಂತ ತಿಳ್ಕೋರ್ ನೀವು, ಮನಿ ಹಿರಿಯರ ಅಂತ ತಿಳ್ಕೋರ್ ನೀವು. ಅವ್ರ ಹೆಂಗ ಅಂದ್ರ, ಮನಿ ಮಾರ್ ಇವತ್ತು ಮನಿ ಮಾರುದು ಚೈನಿ ಹೊಡಿದು, ಮನಿ ಖಾಲಿ ಆತು, ಹೊಲ ಮಾರುದು ಚೈನಿ ಹೊಡಿದು, ಅವಂದ್ ಅವತ್ತ ಖಾಲಿ ಮಾಡಿ ಹೋಗ್ಬಿಡುದು ಅವ್ರ ಉದ್ದೇಶ. ಆದ್ರೆ ನಮ್ಮ ಮೋದಿ ಅವ್ರ ಉದ್ದೇಶ ಹಂಗಲ್ಲ. ಈ ದೇಶ ಉಳಿಬೇಕಾಗಿದೆ, ಮುಂದಿನ ಪೀಳಿಗೆ ಬೆಳಿಬೇಕಾಗೈತೆ, ಈ ಭಾರತ ದೇಶ ದೇಶದ ದೇ- ಜಗತ್ತಿನಲ್ಲಿ ಗುರು ಆಗ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡೇನ ನಮ್ಮ ಮೋದಿಯವ್ರ ಹೋರಾಟದ ಆ ಹೋರಾಟದ ಕೊಡುಗೆ ಹೆಂಗದಾವ ಅಂದ್ರ, ಈ ಜಿಗಜಿಣಗಿ ಸಾಹೇಬರ ಮೂಲಕ ಏನ್ ಮಾಡ್ತಕ್ಕಂಥ ಯೋಜನೆ ಹೆಂಗದಾವ ಅಂದ್ರ, ಮುಂದಿನ ಮಕ್ಕಳು ಮರಿ ಮಕ್ಕಳು ಮುಂದಿನ ಯುಗಕ್ಕೆ ಕೊಟ್ಟಂತ ಕೊಡುಗೆಗಳನ್ನ ನಮ್ಮ ಜಿಗಜಿಣಗಿ ಸಾಹೇಬ್ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಬಿಜಾಪುर में तो अभी देखा ना, बहुत बढ़िया, मुझे बहुत लोगों को इनकन्वीनियंट हो गया था, क्योंकि इधर से बागलकोट के लोग, इधर सब यहाँ के बाहर बहुत जाम हो गए थे। रेड लाइन में आया था वो, रेड लाइन आने के बाद वो मुझे मालूम हो गया, मैं तो गप चुप नहीं बैठा। फिर वहाँ से मैंने गडकरी साहब से जाके मुझे ये फ्लाईओवर चाहिए, सिक्सटी सिक्स करोड़ से अंदाज सिक्सटी सिक्स करोड़ का जो मंजूर करके दिया। आज हम सभी लोग मिलकर पूजा किया है, लोगों का तकलीफ का बाहर किया, बस।
एक के पीछे एक आपका काम हो रहा है, इसके पीछे का मोटिवेशन क्या है?
उद्देश्य क्या रहते हैं, लोग वोट डाले, लोगों को खुशी पड़ने के लिए, करने के लिए मैं काम करता हूँ। उसका उद्देश्य क्या रहता है? क्या मैं प्रधानमंत्री बन सकता है क्या? चलो,
हाँ, पूछो।
एयरपोर्ट का देखो, एयरपोर्ट का झंझट अभी पूरा नहीं हो गया, कंप्लीट नहीं हो गया। मोस्टली दो ये, ये महीने तक होने का था, फिर भी नहीं हो गया। कल भी फोन किया मैं, एक महीने तक हो जाएगा, चालू हो जाएगा।
रेलवे स्टेशन के उद्घाटन कब होगा?
रेलवे स्टेशन पूरा कंप्लीट होने दो ना, एक पार्ट हो गया, अभी दूसरा पार्ट वो बाजू में अभी बच गया ना, वो होने के बाद, पूरा होने के बाद।
ಇವತ್ತು ಕೇಂದ್ರ ಸರ್ಕಾರದಿಂದ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಮಂಜೂರಾಗಿದೆ. ಇವತ್ತು ಏನು ಇಲ್ಲಿ ನಮಗ ಹೈವೇ ಕನೆಕ್ಷನ್ ಮತ್ತು ಸಿಟಿಗೆ ಹೋಗುವಂತ ಒಂದು ರಸ್ತೆ ಇದೆ. ಈ ರಿಂಗ್ ರಸ್ತೆ ಇರ್ಬೋದು, ಆ, ನಗರದ ಒಳಗೆ ಹೋಗುವಂತ ರಸ್ತೆ ಇರ್ಬೋದು, ಅದಕ್ಕ ಸಾಕಷ್ಟು ಟ್ರಾಫಿಕ್ ತೊಂದರೆ ಆಗ್ತಿತ್ತು. ಆದ ಕಾರಣದಿಂದ ಇವತ್ತು ನಮ್ಮ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರು ತಮ್ಮ ಒಂದು ಫಂಡ್ ಅಲ್ಲಿ ಸುಮಾರು ಎಪ್ಪತ್ತು ಆ, ಲಕ್ಷ ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಅನುದಾನವನ್ನು ತಂದಿದ್ದಾರೆ. ಅದಕ್ಕ ಆ ತರ ಸಾಕಷ್ಟು ಆರ್ ಒ ಬಿ ಅಥವಾ ರೈಲ್ವೆ ಅಂಡರ್ ಪಾಸ್ ಇರ್ಬೋದು, ರೈಲ್ವೆ ಓವರ್ ಬ್ರಿಡ್ಜ್ ಇರ್ಬೋದು, ಇವತ್ತು ಈ ತರ ಬ್ರಿಡ್ಜ್ ಗಳನ್ನ ಮಾಡಿ ಸಾಕಷ್ಟು ಒಂದು ವ್ಯವಸ್ಥೆ. ಮೊದ್ಲಿನ ಬಿಜಾಪುರಕ್ಕ ಈಗಿನ ಬಿಜಾಪುರಕ್ಕ ನೋಡ್ರಿ, ಹೈವೇ ಜೊತೆ ಬರೀ ಒಂದೇ ಹೈವೇ ಇತ್ತು, ಅದನ್ನು ಕಂಪ್ಲೀಟ್ ಆಗಿದ್ದಿಲ್ಲ ಕೂಡ ಅವ್ರು ಬಂದ ಮ್ಯಾಗ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಹೇಳಿದಾರೆ. ಒಂದ್ ಐದಾರು ಹೈವೇಗಳು ಸುಮಾರು ನಮ್ಮ ನಗರ ಒಳಗ ಹೈವೇ ಅಂತ ಒಂದು ಪ್ರಸಂಗ ತಂದಿದ. ಅದಕ್ಕ ಸಾಕಷ್ಟು ಅಭಿವೃದ್ಧಿ ಹೊಂದದ. ಯಾಕಂದ್ರೆ ಇಲ್ಲಿ ಕೃಷಿ, ಇವತ್ತು ನಮ್ ದ್ರಾಕ್ಷಿ ಬೆಳೆ ಇರ್ಬೋದು, ಏನೇ ಇರ್ಲಿ, ಇವತ್ತು ನಾವು ಬೆಂಗಳೂರು ಬೇರೆ ಊರಿಗೆ ಹೋಗ್ಬೇಕಾದ್ರ ರಸ್ತೆ ತೊಂದರೆ ಬಹಳ ಇತ್ತು. ಈಗ ಅದನ್ನು ನೀಗಿಸುವಂತ ಕೆಲಸ ಅವ್ರು ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಸಂಸದರಿಗೆ, ಆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೂ ಮತ್ತ ನಿತಿನ್ ಗಡ್ಕರಿ ಅವರಿಗೂ, ಆ, ನಮ್ಮ ಪ್ರಧಾನಿಗಳಾದಂತ ನರೇಂದ್ರ ಮೋದಿ ಅವರಿಗೂ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈಗ ಟೋಲ್ ನಾಕ ಸಮೀಪ ಇದೆ, ಅದರ್ಲಿಂದ ಜನಕ್ಕ ಬಿಜಾಪುರ ಸಿಟಿದವ್ರಿಗೆ ತ್ರಾಸ ಆಗ್ತದೆ.
ಇವತ್ತ ಅವರು ಭಾಷಣದಾಗ ಹೇಳಿದಾರ, ಟೋಲ್ ನಾಕ ಸಮೀಪ ಇರೋದ್ರಿಂದ ಇಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಆಗ್ಲಾಗ್ತದೆ. ಯಾಕಂದ್ರೆ ಟೋಲ್ ನಾಕ ಹೊರಗಡೆ ಕೂಡ ನಗರ ಮನಿಗಳಾಗ್ಯಾವ ನಗರಕ್ಕೆ ಸೇರಿದಂತೆ. ಅದಕ್ಕೆ ಅದಕ್ಕೊಂದ್ ಏನಾರ ಒಂದು ವ್ಯವಸ್ಥೆ ಮಾಡ್ತೀನಿ ಅಥವಾ ಟೋಲ್ ತೆಗೆದು ಮುಂದೆ ಹಾಕ್ತಿವಿ ಅನ್ನೋ ಒಂದು ಏನೋ ಒಂದು ಮಾತ ಭರವಸೆಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಏನ್ ಈ ಭಾಗದ ಜನರಿಗೆ ಇಲ್ಲಿ ಹೊಲಕ್ಕೆ ಹೋಗುದು ಬರೋದಾಗ್ಲಾಕ ಟೋಲ್ ಹೋಗ್ಬೇಕಾದ್ರೆ ಕಂಪಲ್ಸರಿ ಟೋಲ್ ಕಟ್ಟಾಗ್ತದೆ. ಇವತ್ತು ರೈತ ಎಲ್ಲಿ ಕೊಡ್ಬೇಕು ದುಡ್ಡ? ಅದಕ್ಕ ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವರು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ನಾವು ಕೂಡ ಅವರಿಗೆ ಮನವಿ ಮಾಡ್ಕೊಂಡಿವಿ, ಆ, ಇಲ್ಲಿ ಸಾಕ್ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ರೀತಿಯಲ್ಲಿ ಇಲ್ಲಿ ತಾವು ನೋಡ್ಕೋಬೇಕಂತ ಅವ್ರ ಅದಕ್ಕೆ ಸ್ಪಂದಿಸ.
ಬರೋ ದಿನಗಳಲ್ಲಿ ಇದರಿಗಿಂತ ದೊಡ್ಡ ಕೆಲಸ ಕಾಣಬಹುದಾ?
ಹಾ, ಇದ್ರಕಿನ್ನ ದೊಡ್ಡ ಕೆಲಸ ಆಗಬೇಕಂತಂದು ನಮ್ಮ ಆಸೆ ಐತಿ. ವಿಮಾನ ನಿಲ್ದಾಣ ಇರ್ಬೋದು, ಇವತ್ತು ಇನ್ನೂ ಹೆಚ್ಚಿಗೆ ಹೈವೇಗಳು ಇರ್ಬೋದು, ಈ ರೈಲ್ವೆ ಸ್ಟೇಷನ್ ಇನ್ನ ಹೆಚ್ಚಿಗೆ ರೈಲ್ವೆಗಳನ್ನು ವಂದೇ ಭಾರತ ಟ್ರೈನ್ ಕೂಡ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವೆಲ್ಲ ಆಗುವಂತ ಬಿಜಾಪುರದಿಂದ ಹುಬ್ಳಿಗೆ ಆಗ್ಲಿ, ಬಿಜಾಪುರದಿಂದ ಮುಂಬೈಗೆ ಹೋಗುವಂತದ್ದು ಇರ್ಬೋದು, ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಇವತ್ತು ವಂದೇ ಭಾರತ ಟ್ರೈನ್ ಕೂಡ ನಮ್ಮಲ್ಲಿ ಆಗಬೇಕು. ಯಾಕಂದ್ರೆ ಸಾಕಷ್ಟು ವ್ಯಾಪಾರ ವ್ಯವಹಾರಗಳ ನಮ್ಮ ಹೆಚ್ಚಾನೆಚ್ಚ ಬೆಂಗಳೂರು, ಮುಂಬೈ ಈ ಕಡೆಯಿಂದ ಪುಣಾ ಎಲ್ಲ ಕಡೆ, ಹುಬ್ಬಳ್ಳಿ ಇರ್ಬೋದು, ಆ, ಇವತ್ತ ಗುಲ್ಬರ್ಗ ಇರ್ಬೋದು, ಅವು ಎಲ್ಲಾ ರಸ್ತೆಗಳು ಇವತ್ತು ಇಂಡಿ ರಸ್ತೆ ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ, ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗಿದೆ. ಅದನ್ನು ಕೂಡ ನಾವು ಅವ್ರ ಗಮನಕ್ಕೆ ಇಟ್ಟಿದೀವಿ. ಒಟ್ಟು ಕೂಡ ಒಮ್ಮೆ ಮಾಡ್ತೀನಪ್ಪ, ಏನೇನದ ಅವ್ರು ನಿಮ್ ಮನವಿ ಕೊಡ್ರಿ ಅಂತ ಹೇಳಿದ್ದಾರೆ. ಅದಕ್ಕ ಬಿಜಾಪುರ ನಗರದ ನಿವಾಸಿಯ ಪರವಾಗಿ ನಾವು ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ. ಅವು ಕಾರ್ಯಪ್ರವೃತ್ತರಾಗಿ.
ಜನರದು ಒಂದೇ ಪ್ರಶ್ನೆ ಇದೆ, ಇದು ಫ್ಲೈ ಇದು ಏರ್ಪೋರ್ಟ್ ಆಗ್ಲಿಕತ್ತಿದೆ, ಇದು ಇಷ್ಟ ಪೆಂಡಿಂಗ್ ಯಾಕೆ ಉಳಿಲಿಕತ್ತಿದೆ?
ನೋಡ್ರಿ, ತಾಂತ್ರಿಕ ದೋಷಗಳದಾವ. ಈಗ ಏರ್ಪೋರ್ಟ್ ಆಗ್ಬೇಕಪ್ಪ ಅಂತಂದ್ರ ಅದು ಸಾಮಾನ್ಯ ಅಲ್ಲ. ಒಮ್ಮೆ ಸ್ಟಾರ್ಟ್ ಆಗಿ ಮತ್ತೆ ಬಂದ್ ಬೀಳೋದ್ಕಿನ ಅವು ಕೆಲವೊಂದು ತಾಂತ್ರಿಕ ದೋಷಗಳದಾವ. ಅವು ಕೆಲವೊಂದು ಡಾಕ್ಯುಮೆಂಟ್ಸ್ ಅವ್ರೇನ ಮರ್ತೋಗಿದ್ರು, ಏನಾಗಿದ್ರು ಗೊತ್ತಿಲ್ಲ. ಯಾರೋ ಒಬ್ರು ಕೋರ್ಟಿಗೆ ಹೋಗಿರೋದ್ರಿಂದ ಸ್ವಲ್ಪ ಏನೋ ಒಂದು ತೊಂದರೆ ಆಗಿದೆ. ಅದನ್ನ ಸರಿಪಡಿಸ್ಕೊಂಡು ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲೇ ಇವತ್ತು ಏರ್ಪೋರ್ಟ್ ನಮ್ ಬಿಜಾಪುರಕ್ಕೆ ಆಗತ್ ಆಗ್ಯದ. ಅದನ್ನ ಈ ಇದು ಹಾರಿಸ್ಬೇಕಷ್ಟೇ. ಯಾರು ಯಾರು
ಬಹಳ ಮಂದಿ ಆರೋಪ ಮಾಡ್ತಾರ, ಇವ್ರು ಬರೀ ಟೈಮ್ ಮುಂದೆ ಹೊಳ್ಸ್ಕೊತ ಹೋತಾರ, ಆದ್ರ ಇದು ಮಾಡಲ್ಲ.
ಏ, ಇವು ಕೆಲವೊಂದು ರಾಜಕಾರಣ ಇರ್ಬೋದು ಇವತ್ತು. ಯಾಕಂದ್ರ ಯಾ ಅವ್ರ ಸರ್ಕಾರ ಬರ್ಲಿ, ಇವ್ರ ಸರ್ಕಾರ ಬರ್ಲಿ ಅಂತ ಕೆಲವೊಂದು ಅವು ಅಡೆತಡೆಗಳ ಇರ್ತಾವ. ಯಾವ ಒಂದ್ ಲೆಕ್ಕದಾಗ ಇವತ್ತ ನಮ್ಮ ಸರ್ಕಾರದಪ್ಪ ನಾವು ಓಪನಿಂಗ್ ಮಾಡ್ಬೇಕು, ಅವ್ರ ಸರ್ಕಾರದ ಅವ್ರ ಏನೋ ಒಂದು ಗುದ್ದಾಟ ಇರ್ತದ ಆಂತರಿಕ. ಅವೆಲ್ಲ ಸರಿಪಡಿಸ್ಕೊಂಡು ಬರುವಂತ ದಿವಸಗಳಲ್ಲಿ ಬೇಗನೆ ಆ, ಇಲ್ಲಿ ಬಿಜಾಪುರದಿಂದ ವಿಮಾನ ಹಾರುವಂತ ಕೆಲಸ ಆಗ್ತದ ಅನ್ನೋ ಮಾತನ್ನ ಆ ಭರವಸೆ ಜನರ ಮುಂದೆ ಇಡ್ತೀನಿ.
ಮಳಿ ಅಲ್ಲೇ ಅದ, ಬಿಜಾಪುರ ಮಳಿ ಅದ. ಅಲ್ಲಿ ಮಹಾಬಲೇಶ್ವರ ದೊಡ್ಡ ಮಳಿ ಆಕತಿ, ಆ ದೋಸ್ ಬರ್ತೈತಿ ಇಲ್ಲಿ ದೋಸ್ ಇದ ಅದಕ್ಕೆ ಬಹಳ ಹಂಚಬೇಡ ಯಾರು.
ಈ ಉತ್ತರ ಭಾರತ ದಕ್ಷಿಣ ಭಾರತವನ್ನ ಜೋಡಣೆ ಮಾಡ್ತಕ್ಕಂತ ಈ ರಾಷ್ಟ್ರೀಯ ಹೆದ್ದಾರಿ, ಈ ರಾಷ್ಟ್ರೀಯ ಹೆದ್ದಾರಿ ಸುರಳಿತ ಆಗ್ಬೇಕು. ಇಲ್ಲಿ ಯಾರೂ ಕೂಡ ರಸ್ತೆ ಅಡಚಣೆಯಿಂದ, ರೈಲ್ವೆ ಗೇಟಿನ ಅಡಚಣೆಯಿಂದ ಒಂದು ನಿಮಿಷ ಕೂಡ ನಿಂದ್ರಬಾರ್ದು ರಸ್ತೆ ಒಳಗೆ ಹೋಗ್ತಕ್ಕಂತ ಪ್ರವಾಸಿಗ ಅಂತ ತಿಳ್ಕೊಂಡ ಈ ಕೈಗಾರಿಕೆ ಇರ್ಬೋದು, ಒಂದು ಎರಡು ಅಂತಲ್ಲ, ಆಡು ಮುಟ್ಟದ ಗಿಡ ಇಲ್ಲ, ಜಿಗಜಿಣಗಿ ಸಾಹೇಬ್ ಮುಟ್ಟದ ಇರ್ತಕ್ಕಂಥ ಕಾಮಗಾರಿ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಹೆಮ್ಮೆಯ ಸಂಸದರು, ಹಿಂದಿನ ಸಚಿವರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರವರ ಸ್ವ ಪ್ರಯತ್ನದಿಂದ ಈ ದಿವಸ ಭೂಮಿ ಪೂಜೆಗೊಳ್ತಕ್ಕಂಥ ಆರು ಲೈನ್ ಓವರ್ ಬ್ರಿಡ್ಜ್ ಮಾಡ್ತಕ್ಕಂಥ ಈ ಒಂದು ಸೇತುವೆಯ ಕಾಮಗಾರಿಯ ಭೂಮಿ ಪೂಜಾ ಕಾರ್ಯಕ್ರಮದ ರೂವಾರಿಗಳು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರವರೇ, ನಮ್ಮ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿ ಅವರೇ ಹಾಗೂ ವಿಸುಗೌಡ ಪಾಟೀಲ್ ಅವರೇ, ಹಿಂದಿನ ಶಾಸಕರಾಗಿರ್ತಕ್ಕಂಥ ರಮೇಶ್ ಭೂಸನೂರ್ ಅವರೇ, ಹಿಂದಿನ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅರುಣ್ ಶಾಪೂರ್ ಅವರೇ, ವೇದಿಕೆ ಮೇಲಿದ್ದಂತ ಎಲ್ಲ ಆದರಣೀಯ ಅತಿಥಿ ಪ್ರಧಾನಮಂತ್ರಿ ಎರಡ್ ಸಾವಿರದ ಹದಿನಾಲ್ಕರಿಂದ ಪ್ರಧಾನಮಂತ್ರಿ ಆದ ಮೇಲೆ ಹನ್ನೊಂದನೇ ವರ್ಷದ ಅಮೃತ ಕಾಲವನ್ನು ಆಚರಣೆ ಮಾಡಕತ್ತೀವಿ ನಾವು. ಹನ್ನೊಂದನೇ ವರ್ಷದ ಅಮೃತ ಕಾಲ ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಎಪ್ಪತ್ತೈದನೇ ಇಸ್ವಿ ಒಳಗೆ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ, ಸ್ವಾತಂತ್ರ್ಯವನ್ನು ಹರಡು ಮಾಡಿ, ವಿರೋಧಿ ಪಕ್ಷಗಳನ್ನು ದಮನ ಮಾಡ್ತಕ್ಕಂತ ಐವತ್ತನೇ ವರ್ಷದ ಕರಾಳ ದಿನ. ಹಂಗ ನೋಡ್ರಿ, ಅವ್ರದ್ದು ಕರಾಳ ದಿನ, ನಾವು ಅಮೃತ ಕಾಲ ಮಾಡಕತ್ತೀವಿ, ಅಮೃತ ಕಾಲ ಮಾಡಕತ್ತೀವಿ. ಹೀಗಾಗಿ ಕಾಂಗ್ರೆಸ್ ಆ ಏನಿದೆ ಅರವತ್ತು ವರ್ಷ ದೇಶವನ್ನ ಆಳಿದ್ರು ಸನ್ಮಾನ್ಯ ನೆಹರೂಜಿ ಅವರ ಕಾಲದಿಂದ ಮನಮೋಹನ್ ಸಿಂಗ್ ರವರವರೆಗೆ ಯಾವುದೇ ಕೂಡ ಇವತ್ತು ಸಾರ್ವಜನಿಕ ವಿಚಾರವಾಗಿ ಯಾವುದೇ ಕೆಲಸವನ್ನು ಮಾಡಲಿಲ್ಲ. ಬಹುಶಃ ಅವತ್ತು ಮೊದಲೇ ಮಾಡಿದ್ರ ಅಲ್ಲಿ ಹೊಸಪೇಟೆ ತನಕ ಗುಡ್ಡದಾಗ ನಾವು ಒಂದ್ ಒಂದೊಂದ್ ಬಸ್ ಬಂದ್ ನಿಂತ್ರ ಬೆಳ್ತಾನೆ ನಿಂದಿರ್ತಿದ್ವಿ ಅಲ್ಲಿ, ಗೊತ್ತೈತೆ ನೀವು? ಬೆಳ್ತಾನೆ ನಿಂತ ಬಂದೇವ್ ನಾವೆಲ್ಲ. ಬೆಂಗಳೂರಾಗ ಬಂದ್ರೆ ಅಲ್ಲಿ ಖನಿಜದ ಫ್ಯಾಕ್ಟ್ರಿ ಗಾಡಿ ಟ್ರಕ್ ಬಂದು ಅಂದ್ರೆ ಬಂದ ಅಲ್ಲಿ ರೋಡ್ ಕೇವಲ ಒಂದು ಮಾಡಕ್ಕಾಗ್ಲಿ, ಯಾವಾಗ ಯಾವಾಗ ಮೊನ್ನೆ ಆಗೈತೆ ಅದು ಕಟ್ಟೋದು. ಆದ್ರೆ ಇವತ್ತ ನಮ್ಮ ದೇಶದಲ್ಲಿ ಎನ್ ಡಿ ಎ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಹನ್ನೊಂದು ವರ್ಷಗಳಲ್ಲಿ ಬರೇ ಕರ್ನಾಟಕ ರಾಜ್ಯದಾಗ ನೋಡಿದ್ರೆ ದಿಕ್ಕು ತಪ್ತೈತ್ ನಮ್ದು. ಬಿಜಾಪುರ ನಗರದಾಗ ನೋಡಿದ್ರೆ ಹುಚ್ಚಿಡ್ತೈತೆ, ಅವು ಹುಚ್ಚಿಡ್ತೈತಿ. ಇಷ್ಟು ದುಡ್ಡು ಎಲ್ಲಿಂದ ಬರಾಕತೈತಿ? ಅರವತ್ತು ವರ್ಷ ಅವ್ರಿಗೆ ಹಾಕಿದ್ದಿಲ್ಲ ಈ ಫಂಡ. ಕೇವಲ ಹನ್ನೊಂದು ವರ್ಷದಾಗ ಒಂದು ಅನ್ಸಕತ್ತಿಲ್ಲ. ಇದೊಂದು ಹೈವೇ ಒಂದ ಅಲ್ಲ, ನಿತಿನ್ ಗಡ್ಕರಿ ಮಾಡಿರ್ತಕ್ಕಂಥದ್ದು ಭೂಮಿ ಮೇಲೆ ಆಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳು, ನೀರಿನೊಳಗೆ ಆಗ್ತಕ್ಕಂಥ ಅಹಮದಾಬಾದ್ ಹಿಡ್ಕೊಂಡು ಕಲ್ಕತ್ತಾದವರೆಗೆ ಆಗ್ತಕ್ಕಂಥ ಸಾಗರಮಾಲಾ ಯೋಜನೆ, ಎಲ್ಲಾ ಬಂದರುಗಳನ್ನ ನಿರ್ಮಾಣ ಮಾಡುವಂತ, ಎಲ್ಲಾ ಬಂದರು ನಿರ್ಮಾಣ ಮಾಡಿ ಆ ನೀರಿನೊಳಗೆ ಎಲ್ಲ ಗೂಡ್ಸ್ ಒಯ್ಯುವಂತ ಭಾರತಮಾಲ, ಸಾಗರಮಾಲ, ಹಿಮಾಲಯನು ಬಿಡಲಿಲ್ಲ. ಚೀನಾದ ಬೌಂಡ್ರಿ ನಾವು ಹೋಗಿದ್ದೀವಿ. ಮೊನ್ನೆ ಚಿನಾಬ್ ರೈಲ್ವೆ ಎತ್ತರದ ಲೈನ್ ಅದು, ಇಡೀ ಎತ್ತರದ ಜಗತ್ತಿನ ಎತ್ತರದ ಬ್ರಿಡ್ಜ್ ಯಾವ್ದು? ಚಿನಾಬ್ ರೈಲ್ವೆ ಬ್ರಿಡ್ಜ್ ಅದು. ಅದ್ರ ಸಹಿತ ಮೊನ್ನೆ ಮೋದಿ ಅವರು ಉದ್ಘಾಟನೆ ಮಾಡಿದಾರೆ. ಅದಕ್ಕೆ ಪರ್ವತಮಾಲ ಅಂತ ಹೆಸರಿಟ್ರು. ಪರ್ವತಮಾಲ, ಸಾಗರಮಾಲ, ಭಾರತಮಾಲ. ಭಾರತ ಮಾತೆಗೆ ಮೂರು ದೊಡ್ಡ ದೊಡ್ಡ ಹಾರಗಳನ್ನ, ರೋಡಿನ ಹಾರಗಳನ್ನ ಹಾಕಿರ್ತಕ್ಕಂಥದ್ದು ನಿತಿನ್ ಗಡ್ಕರಿ ಅವರು. ಅದಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕರ್ತರು ನಮ್ಮ ಸಂಸದರಾಗಿರ್ತಕ್ಕಂಥ ರವಿ ಜಿಗಜಿಣಗಿ ಅವರು ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಿ ಬಯಸ್ತೀನಿ ಬಂಧುಗಳೇ. ಆಗುದಿಲ್ಲ. ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನಸಂಘದ ಕಾಲದಿಂದ ಈ ದೇಶಕ್ಕೆ ಏನೇನು ಬೇಕು, ಆ ಕಾಶ್ಮೀರದ ಕಾಲ ಮುನ್ನೂರ ಎಪ್ಪತ್ತ ತೆಗೆದ್ರು, ತ್ರಿವೇಣಿ ತಲಾಕ್ ತೆಗೆದ್ರು. ಇವತ್ತು ಏಕರೂಪದ ನಾಗರಿಕ ಸಂಹಿತೆ ಇದು ಈ ದೇಶಕ್ಕೆ ಬೇಕು ಅಂತಕ್ಕಂಥ ಜನಸಂಘದ ಕಾಲದಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ಪಂಡಿತ್ ದೀನದಯಾಳ್ ಉಪಾಧ್ಯಾಯರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಎಲ್ ಕೆ ಅದ್ವಾನಿ ಅವರು, ಸುಂದರ್ ಸಿಂಗ್ ಭಂಡಾರಿ ಅವರು, ನಮ್ಮ ಕರ್ನಾಟಕದ ಜಗನ್ನಾಥ ಜೋಶಿ ಅವರು ಏನು ಕನಸು ಕಂಡಿದ್ರು, ಆ ಕನಸುಗಳನ್ನ ಕೇವಲ ಹನ್ನೊಂದು ವರ್ಷಗಳಲ್ಲಿ ನನಸು ಮಾಡಿರ್ತಕ್ಕಂಥದ್ದು ಯಾರಾದಂದ್ರೆ ನಮ್ಮ ಹೆಮ್ಮೆಯ ಸಂಸದರು, ಹೆಮ್ಮೆಯ ಪ್ರಧಾನಮಂತ್ರಿ.
ಕರೆಕ್ಟ್ ಗಾಡಿ ಸರ್, ಕರೆಕ್ಟ್ ಗಾಡಿ ಸರ್.
ಇದಾದ ನಂತರ ಹಿಟ್ನಳ್ಳಿ ಗ್ರಾಮಸ್ಥರು ಮನವಿ ಪತ್ರದೊಂದಿಗೆ ಸನ್ಮಾನಕ್ಕೆ ರೆಡಿಯಾಗಿರ್ಬೇಕು. ಹಿಟ್ನಳ್ಳಿ ಆದ ತಕ್ಷಣ ಸೋನಾ ಪ್ರೈಮ್ ಸಿಟಿ. ಹಿಟ್ನಳ್ಳಿ.